ಹಾಯ್ ಎಲ್ಲರಿಗೆ Simple tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಮಾನಸಿಕ ಸಾಮರ್ಥ್ಯ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಏನು ಮಾಡಿದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡಿದ್ದೀನಿ. ಅವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಮಾಡುವಂಥ ಎಲ್ಲ ನವೋದಯದ ಪ್ರಶ್ನೆಗಳು, ಮೆಂಟಲ್ ಅಬಿಲಿಟಿ ಕ್ವಶನ್ಸು ಮತ್ತು ಮ್ಯಾಥ್ಸ್ ಕ್ವಶನ್ಸ್ಗಳು ನಿಮ್ಗೆ ಸರಿಯಾಗಿ ಸಿಗ್ತಾವೆ. ಹಾಗಾದರೆ ನಿಮಗೆ ಭಾಗ 5ರ ಒಳಗಡೆ ಅಂದರೆ ಟೋಟಲ್ ಒಟ್ಟು 10 ಭಾಗಗಳನ್ನು ಕೇಳ್ತಿರ್ತಾನೆ. ಅದರ ಒಳಗಡೆ ಭಾಗ 5ರ ಒಳಗಡೆ ಏನು ಕ್ವಶನ್ಸ್ನ ಕೇಳ್ತಿರ್ತಾನಪ್ಪ ಅಂದ್ರೆ ಹೋಲಿಕೆ ಪ್ರಶ್ನೆಗಳು ಅಥವಾ ಸಂಬಂಧ ರೂಪದ ಪ್ರಶ್ನೆಗಳು ಅಂತ ಕೊಡ್ತಾನೆ. ಹಾಗಾದ್ರೆ ಇಂಥ ಸಂಬಂಧ ರೂಪದ ಪ್ರಶ್ನೆಗಳು ಯಾವ ಥರ ಇರ್ತವು, ನಾವು ಇದನ್ನ ಯಾವ ಥರ ಬಿಡಿಸ್ಬೇಕು ಅಂತೇಳಿ ಈ ವಿಡಿಯೋನ ಹೇಳ್ತಾನೆ ನೋಡ್ರಿ. ಪ್ರಶ್ನೆ ಏನಿದೆಯಪ್ಪ ಅಂದ್ರೆ ಪ್ರಶ್ನೆದು ಇಲ್ಲಿ 3 ಚಿತ್ರಗಳು ಕೊಟ್ಟಿರ್ತಾನೆ. ಇದಕ್ಕೆ ಇದಕ್ಕೆ ಸಂಬಂಧ ಇರ್ತದೆ. ನೀವು ಈ ಮೂರನೇದಕ್ಕೆ ನಾಲ್ಕನೇದಕ್ಕೆ ಒಂದು ಸಂಬಂಧಗಳನ್ನು ಕೊಡಬೇಕು. ಆ ಥರ ಇಲ್ಲಿ ಉತ್ತರ ಚಿತ್ರ ಒಳಗಡೆ ಯಾವ್ದು ಕರೆಕ್ಟ್ ಆಗ್ತದೆ ಅಂತೇಳಿ ಒಂದು ನಾನು ಸಿಂಪಲ್ ಆಗಿ ಹೇಳ್ತೀನಿ. ಅದೇ ಥರ ಎಲ್ಲ ಕ್ವಶನ್ಸ್ಗಳು ನೋಡ್ಕೋತ ಬರ್ರಿ. ಸರ್, ಇಲ್ಲಿ ಹೊರಗಡೆ ವೃತ್ತ ಐತಿ, ಒಳಗಡೆ ತ್ರಿಭುಜ ಐತಿ, ಒಳಗಡೆ ಒಂದು ಡಾಟ್ನ ಮಾಡ್ಯಾರ. ಅಂದ್ರೆ ಹೊರಗಡೆ ವೃತ್ತ ಐತಿ, ಒಳಗಡೆ ತ್ರಿಭುಜ ಮಾಡ್ಯಾರ. ಅದೇ ಇದಕ್ಕೆ ಇದಕ್ಕೆ ನಮ್ಮ ಸಂಬಂಧ ಮಾಡ್ಯಾರ ನೋಡ್ರಿ. ಈ ತ್ರಿಭುಜನ ಹೊರಗೆ ತಂದಾರ, ವೃತ್ತನ ಒಳಗಿಟ್ಟಾರ, ಒಂದು ಡಾಟ್ನ ಒಳಗಡೆ ಇಟ್ಟಾರ. ಹಾಗಾದ್ರೆ ನೀವು ಅರ್ಥ ಮಾಡ್ಕೋಬೇಕು. ಈಗ ಇಲ್ಲಿ ತ್ರಿಭುಜ ಹೊರಗೈತಿ, ಚೌಕ ಒಳಗಡೆ ಐತಿ, ಡಾಟ್ ಒಳಗಡೆ ಐತಿ. ಈಗ ಏನ್ ಮಾಡಬೇಕು? ಚೌಕ ಹೊರಗಡೆ ಬರ್ಬೇಕು, ತ್ರಿಭುಜ ಒಳಗಡೆ ಹೋಗ್ಬೇಕು. ಚೌಕ ಹೊರಗಡೆ ಬರ್ಬೇಕು, ತ್ರಿಭುಜ ಒಳಗಡೆ ಹೋಗುದಿಲ್ಲ ಐತಿ. ಇಲ್ಲಿ ಆಪ್ಷನ್ ಸಿ ಅದಾಗೈತಿ, ಎ ಸರಿ ಉತ್ತರ ಆಗ್ತದ. ಓಕೆ, ಇದೇ ತರ ಈ ತರ ಸಂಬಂಧಗಳನ್ನ ನಾವು ಕೊಟ್ಕೋಬೇಕು. 1 ಮತ್ತು 2ಕ್ಕೆ ಅವ್ರ ಸಂಬಂಧಗಳನ್ನು ಕೊಟ್ಟಿರ್ತಾರ, ನೀವು ಮೂರನೇದಕ್ಕೆ ನಾಲ್ಕನೇದಕ್ಕೆ ಸಂಬಂಧವನ್ನ ಸೂಚಿಸ್ಬೇಕಾಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೋತ ಬರ್ರಿ. ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವ್ದಾಗ್ತದ? ಇಲ್ಲಿ ನೋಡ್ರಿ, ಇವ್ಕೂರ್ನ ಈ ವೃತ್ತದ ಒಳಗಡೆ ಈ ತ್ರಿಭುಜ ಮತ್ತು ಚೌಕನ ಹಾಕ್ಯಾರ ಅವರು. ಹೌದಾ? ವೃತ್ತದ ಒಳಗಡೆ ತ್ರಿಭುಜ ಮತ್ತು ಚೌಕ ಹಾಕ್ಯಾರ. ನೀವೇನ್ ಮಾಡಬೇಕು? ಈ ಸದ್ದ ಇಲ್ಲಿ ಕೊನೆಗೆ ವೃತ್ತನ ತಗೊಂಡ್ ಹಾಕ್ಯಾರಲ್ಲ, ಇಲ್ಲಿ ನೀವು ಕೊನೆದು ತ್ರಿಭುಜ ತಗೋಬೇಕು. ತ್ರಿಭುಜ ತಗೊಂಡು ಇವೆರಡು ಕೂಡ ಒಳಗೆ ಹಾಕ್ರಿ. ಆ ಥರ ಇರೋದೆಲ್ಲೈತಿ ಆಪ್ಷನ್ ಸಿ ಇದಾಗೈತಿ ನೋಡ್ರಿ. ಸಿ ಸರಿ ಉತ್ತರ ಆಗ್ತದ. ಓಕೆ, ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತೇಳಿ ನೋಡ್ಕೊತ ಬಂದಾಗ ಕ್ವಶನ್ ನಂಬರ್ 3 ಈ ತರ ಇದೆ. ಓಕೆ, ಇಲ್ಲಿ ಚೌಕ ಇದೆ, ಈ ರಿಂಗ್ ರಿಂಗ್ ಇದಾವ. ನೆಕ್ಸ್ಟ್ ಆ ಇದ್ರ ಒಳಗಡೆ ಏನ್ ಮಾಡ್ಯಾರ, ಒಂದ್ ರಿಂಗ್ನ ಹೊರಗಡೆ ತಂದಾರ, ಚೌಕನ ಒಳಗೆ ಹಾಕ್ಬಿಟ್ಟಾರ. ಅದೇ ರೀತಿಯಾಗಿ ನೀವು ಕಲ್ಪನೆ ಕೊಟ್ಟಾಗ ನೀವೇನ್ ಮಾಡಕಪ್ಪ ಅಂದ್ರೆ ಇದ್ರ ಒಳಗಡೆ ಒಂದ್ ಹೊರಗೆ ತಗೋಬೇಕು, ಈ ತ್ರಿಭುಜನ ಒಳಗಡೆ ಹಾಕ್ಬೇಕು. ಅಂತದೆಲ್ಲ ಆಪ್ಷನ್ಸ್ ಎದಾಗೈತಿ. ಹೀಗಾಗಿ ಎ ಇದಕ್ಕ ಸರಿ ಉತ್ತರ ಆಗ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತೇಳಿ ನೋಡ್ಕೊತ ಬಂದಾಗ ಕ್ವಶನ್ ನಂಬರ್ 4. 4ರ ಒಳಗಡೆ ಯಾವ ತರ ಪ್ರಶ್ನೆ ಇದೆ ಅಂತೇಳಿ ನೋಡ್ರಿ. ಇಲ್ಲಿ 4ರ ಒಳಗಡೆ ಈ ತರ ಏರೋ ಮಾರ್ಕ್ ಈ ಸೈಡ್ ಹೋಗಿದೆ, ಇದು ಈ ಸೈಡ್ ಹೋಗಿದೆ. ಇನ್ನು ನೆಕ್ಸ್ಟ್ ಇದ್ರ ಒಳಗಡೆ ಇದು ಒಂದು ಸ್ಟೆಪ್ ಅಂತ ತಿಳ್ಕೊಡ್ರಿ, ಇದು ಈ ತರ ಇದೆ. ಹಾಗಾದ್ರೆ ಆ ಸ್ಟೆಪ್ ನಮ್ಗೆ ಇದ್ರ ಅಪೋಸಿಟ್ ಇದು ಅದಂದ್ರೆ ಇದ್ರ ಅಪೋಸಿಟ್ ಆಪ್ಷನ್ ಸಿ ಅದಾಗೈತಿ ನಮ್ಗೆ. ಹೀಗಾಗಿ ಎ ಸರಿ ಉತ್ತರ ಆಗ್ತದ. ಇನ್ನು ಕ್ವಶನ್ ನಂಬರ್ 5. 5ರ ಒಳಗಡೆ ನೋಡ್ರಿ, 2 ವೃತ್ತ ಇದಾವ, ಇಲ್ಲಿ ಒಂದಿದೆ, ಒಂದು ವೃತ್ತ ಇದೆ, ಒಂದು ಹೋಗಿ ಇದು 2 ಆಗ್ಯದ. ಹಾಗಾದ್ರೆ ನೀವೇನ್ ಮಾಡೋಕೆ, ಈಗ ಇಲ್ಲಿ ಒಂದು ಚೌಕ ಐತಿ, ಒಂದೇ ಚೌಕ ಸಿಂಗಲ್ ಇರ್ಬೇಕು.
ಹೌದಾ? ಸಿಂಗಲ್ ಇರಬೇಕು. ನೆಕ್ಸ್ಟ್ ಇವು ಈ ಥರ ಗೆರಿ ಅದಾವಲ್ಲ, ಇವು ಎರಡು ಆಗ್ಬೇಕು. ಹಂಗಾಗಿರುವುದು ಎಲ್ಲಿದೆ ಅಂತೇಳಿ ನೋಡ್ರಿ. ಆಪ್ಷನ್ಸ್ ಎದ್ರ ಒಳಗಡೆ ಐತೆ ನೋಡ್ರಿ. ಈಗ ಡಿ ಒಳಗಡೆ ಐತಾ? ಓಕೆ, ಡಿ ಒಳಗಡೆ ಇದೆ ನೋಡ್ರಿ, ಡಬಲ್ ಡಬಲ್ ಆಗ್ಬೇಕು. ಓಕೆ ಓಕೆ, ರೈಟ್. ಆಪ್ಷನ್ಸ್ ಏನಿದೆಪ್ಪ ಅಂದ್ರೆ ಡಿನೇ ಸರಿ ಉತ್ತರ ಆಗ್ತದೆ. ಇನ್ನು ಪ್ರಶ್ನೆ 6, ಆರನೇದು ಪ್ರಶ್ನೆ ಯಾವ ಥರ ಇದೆ ಅಂತೇಳಿ ನೋಡ್ರಿ. ಈ ಥರ ಇರುವಂತಹದ್ದು ಸರಿಯಾದ ಉತ್ತರ ಯಾವ್ದಾಗ್ತದ ಅಂತೇಳಿ ನೋಡ್ಕೊತ ಬಂದಾಗ ಸರ್ ಇಲ್ಲಿ ಮೇಲೆ 3 ಟಿಕ್ಕಿ ಆಗಿದಾವ, ಕೆಳಗಡೆ ಇದು ಒಂದಿದೆ. ಹಾಗಾದ್ರೆ ಇದು ಈ ಥರ ಇದೆ. ಇನ್ನು ನೆಕ್ಸ್ಟ್ ನಾವು ಇದನ್ನು ಯಾವ ಥರ ಕನ್ವರ್ಟ್ ಮಾಡಬೇಕು? ನಾವು ಈ ಥರ ಇದೆಯಲ್ಲ ಅದರ ಅಪೋಸಿಟ್ ಈ ಥರ. ಹಾಗಾದರೆ ನೆಕ್ಸ್ಟ್ ಅವು 3 ಡಾಟ್ಗಳು ಇಲ್ಲಿ ಬರಬೇಕು. ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ಕ್ವಶನ್ ನಂಬರ್ 7, 7ಕ್ಕೆ ಯಾವುದು ಸರಿ ಉತ್ತರ ಆಗ್ತದ ಅಂತೇಳಿ ನೋಡ್ಕೊತ ಬಂದಾಗ 7ಕ್ಕೆ ಯಾವುದು ಸರಿ ಉತ್ತರ ಆಗ್ತದ? ಇಲ್ಲಿ ನೆಕ್ಸ್ಟ್ ನೋಡ್ರಿ 7ಕ್ಕೆ ಇಲ್ಲಿ ವೃತ್ತ ಇದೆ. ನೆಕ್ಸ್ಟ್ ಅದ್ರ ಒಳಗಡೆ ಗೆರಿಗಳು ಬಂದಿದಾವ. ನೆಕ್ಸ್ಟ್ ಇದ್ರ ಒಳಗಡೆ ಈ ಥರ ಆಕೃತಿ ಇದೆ, ಅದ್ರ ಒಳಗಡೆ ನಾವು ಫಿಲ್ ಮಾಡಬೇಕು ಗೆರೆಗಳನ್ನು ಅಥವಾ ಈ ಥರ. ಹೀಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ಕ್ವಶನ್ ನಂಬರ್ 8, 8ಕ್ಕೆ ಯಾವ್ದು ಸರಿ ಉತ್ತರ ಆಗ್ತದ ಅಂತೇಳಿ ನೋಡ್ಕೊತ ಬಂದಾಗ ಯಾವುದು ಇಲ್ಲಿ ನೋಡಿ ತ್ರಿಭುಜ ಚೌಕ ಒಳಗಡೆ ಇದೆ ತ್ರಿಭುಜ, ಮತ್ತು ಇದ್ರ ಒಳಗಡೆ ಚೌಕ ಒಳಗೆ ಹೋಗ್ಯದ. ಇಲ್ಲಿ ಏನಾಗಿದೆಪ್ಪ ಅಂದ್ರೆ ನಾಲ್ಕನೇದು ಏನಾಗಬೇಕಪ್ಪ ಅಂದ್ರೆ ಚೌಕ ಒಳಗಡೆ ಹೋಗ್ಬೇಕು, ಅದು ಸೀಡಿಂಗ್ ಆಗ್ಬೇಕು. ಆಪ್ಷನ್ಸ್ ಡಿ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಕ್ವಶನ್ ನಂಬರ್ 9, 9ಕ್ಕೆ ಸಂಬಂಧಪಟ್ಟಂಥದ್ದು ಯಾವುದು ಸರಿ ಉತ್ತರ ಆಗ್ತದ ಅಂತೇಳಿ ನೋಡಿದಾಗ 9ನೇ ಪ್ರಶ್ನೆ ನೋಡ್ರಿ, ಇಲ್ಲಿ ಯಾವುದು ಸರಿ ಉತ್ತರ ಆಗ್ತದ? ಈ ಥರ ಇರೋದು ಅದರ ಅಪೋಸಿಟ್ ಆಗ್ಯದ, ಈ ಥರ ಇರೋದು ಅದರ ಅಪೋಸಿಟ್. ಆಪ್ಷನ್ಸ್ ಸಿ ಒಳಗಡೆ ಇದೆ ನೋಡ್ರಿ, ಸಿ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಕ್ವಶನ್ ನಂಬರ್ 10, 10ನೇದಕ್ಕೆ ಸರಿ ಉತ್ತರ ಯಾವ್ದಾಗ್ತದ ಅಂತೇಳಿ ನೋಡ್ಕೊತ ಬಂದಾಗ ಈ ಥರ ಇರುವಂಥ ಚಿತ್ರ ಇದ್ರ ಒಳಗಡೆ ಹೋಗ್ಯದ ಮತ್ತು ಹಾಫ್ ಸೈಡಿಂಗ್ ಆಗ್ಯದ. ನೆಕ್ಸ್ಟ್ ಇದು ಒಳಗಡೆ ಹೋಗ್ಬೇಕು ಮತ್ತು ಅದು ಹಾಫ್ ಸೈಡಿಂಗ್ ಆಗ್ಬೇಕು. ಹಾಫ್ ಸೈಡಿಂಗ್ ಆಗಿದೆಲ್ಲಿದೆ, ಇದರ ಅಪೋಸಿಟ್ ಇದಗೈತಿ. ಹಾಗಾದ್ರೆ ಇದರ ಅಪೋಸಿಟ್ ಆಪ್ಷನ್ಸ್ ಎ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ಕ್ವಶನ್ ನಂಬರ್ 11, 11ಕ್ಕೆ ಸಂಬಂಧಪಟ್ಟಂಥದ್ದು ಯಾವುದು ಸರಿ ಉತ್ತರ ಹಾಕಬೇಕು ಅಂತ ನೋಡ್ಕೊತ ಬಂದಾಗ ಇಲ್ಲಿ ನೋಡ್ರಿ ಈ ಗೆರಿ ನೋಡ್ರಿ, ಇದು ಇಲ್ಲಿದೆ, ನೆಕ್ಸ್ಟ್ ಅದು ಇಲ್ಲಿ ಬಂದದ, ನೆಕ್ಸ್ಟ್ ಇಲ್ಲಿ. ಹಾಗಾದ್ರೆ ನೆಕ್ಸ್ಟ್ ಅದು ಎಲ್ಲಿ ಬರ್ಬೇಕಪ್ಪ ಅಂದ್ರೆ ಈ ಸೈಡ್ ಬರ್ಬೇಕು. ಈ ಸೈಡ್ ಬರೋದು ಎಲ್ಲಿದೆಯಪ್ಪ ಅಂತ ನೋಡಿದಾಗ ಡಿದಾಗೈತಿ. ಬಟ್ ಅದು ಬಾಣ ಗುರುತನ್ನು ಕೂಡ ನೋಡ್ರಿ, ಇದು ಇಲ್ಲಿ ಅದ, ಇದು ಇಲ್ಲಿ ಹೋಗ್ಯದ, ಇದರ ಅಪೋಸಿಟ್ ಇದ್ರ ಇಲ್ಲಿ ಮ್ಯಾಲೆ ಹೋಗ್ಯದ. ಹಾಗಾದ್ರೆ ಇದರ ಅಪೋಸಿಟ್ ಇದು ಕೆಳಗಡೆ ಬರ್ಬೇಕು. ಕೆಳಗಡೆ ಬರುವುದೆಲ್ಲದ ಆಪ್ಷನ್ಸ್ ಡಿ ಇದಾಗೈತಿ, ಡಿ ಇದಕ್ಕೆ ಸರಿ ಉತ್ತರ ಆಗ್ತದ.
ನೆಕ್ಸ್ಟ್ ಪ್ರಶ್ನೆ ಕ್ವಶನ್ ನಂಬರ್ 12. 12ಕ್ಕೆ ಸಂಬಂಧಪಟ್ಟಂಥದ್ದು ಸರಿ ಉತ್ತರ ಯಾವುದಾಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ 12ನೇ ಪ್ರಶ್ನೆಗೆ ಇಲ್ಲಿ ನೋಡ್ರಿ, ಈ ಥರ ಅದು ಹೊರಗಡೆ ಎರೋ ಮಾರ್ಕೊಂಡು ನೋಡ್ಬೇಕು, ವೃತ್ತಾನ ನೋಡ್ಕೊತ ಬರ್ಬೇಕು. ಇದು ಇದ್ದಿದ್ದು ಇಲ್ಲಿ ಬಂದಿದೆ. ಹಾಗಾದ್ರೆ ಇದ್ರದ್ದು ಎಲ್ಲಿ ಬರ್ತದ ಅಂತೇಳಿ ನೋಡ್ಕೊತ ಬಂದಾಗ ಇದ್ರದ್ದು ಇಲ್ಲಿ ಬಂದಿದೆಯಪ್ಪ ಅಂದ್ರೆ ಇದ್ರದ್ದು ಏನಾಗಬೇಕಪ್ಪ ಅಂದ್ರೆ ಈಗ ಇಲ್ಲಿ ಬರ್ಬೇಕು. ಹೀಗಾಗಿ ಸಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಕ್ವಶನ್ ನಂಬರ್ 13. 13ಕ್ಕೆ ಸಂಬಂಧಪಟ್ಟಂಥದ್ದು ಸರಿ ಉತ್ತರ ಯಾವ್ದಾಗ್ತದ ಅಂತೇಳಿ ನೋಡ್ಕೊತ ಬಂದಾಗ 13 ಈ ಥರ ಇರುವಂಥದ್ದು ಇಲ್ಲಿ ಬರೀ ಖಾಲಿ ಇದೆ, ಈ ಥರ ಇರುತ್ತೆ. ಹಾಗಾದ್ರೆ ನೆಕ್ಸ್ಟ್ ಏನಾಗಬೇಕು, ಅದರ ಈ ಥರ ಇರೋದು ಅಪೋಸಿಟ್ ಅಪೋಸಿಟ್ ಆಗಿರ್ತಾವೆ ನೋಡ್ರಿ. ಇದು ಈ ಥರ ಇದೆಯಲ್ಲ, ಇದರ ಅಪೋಸಿಟ್ ಈಗ ಕೆಳಗಡೆ ಬಂದ್ಬಿಡಕ್ಕೆ ಉಲ್ಟಾ. ಓಕೆ, ಆಪ್ಷನ್ಸ್ ಎ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಕ್ವಶನ್ ನಂಬರ್ 14ಕ್ಕೆ ಸಂಬಂಧಪಟ್ಟಂಥದ್ದು ಯಾವುದು ಸರಿ ಉತ್ತರ ಆಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ 14ಕ್ಕೆ ಸಂಬಂಧಪಟ್ಟಂಥದ್ದು ಯಾವುದು ಸರಿ ಉತ್ತರ? ಚಿತ್ರವನ್ನು ಸರಿಯಾಗಿ ಅಬ್ಸರ್ವ್ ಮಾಡ್ಕೋತ ಬರ್ರಿ ನೀವು ಕೂಡ. ಓಕೆ, ಇದು ಇದ್ದಿದ್ದು ಈ ಥರ ಫುಲ್ ಇದೆ ಮತ್ತು ಹಾಫ್ ಸೈಡಿಂಗ್ ಆಗ್ಯದ. ನೆಕ್ಸ್ಟ್ ಈ ಥರ ಇರುವುದು ಚಿತ್ರ ನಮ್ಗೆ ಏನಾಗಬೇಕು, ಫುಲ್ ಇರಬೇಕು ಮತ್ತು ಮೇಲೆ ಸೈಡಿಂಗ್ ಆಗ್ಬೇಕು. ಮೇಲೆ ಸೈಡಿಂಗ್ ಆಗಿದೆ ಅಲ್ಲಿದ ಆಪ್ಷನ್ಸ್ ಸಿ ಇದಾಗೈತಿ, ಸಿ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ಕ್ವಶನ್ ನಂಬರ್ 15, 15ಕ್ಕೆ ಸಂಬಂಧಪಟ್ಟಂಥದ್ದು ಯಾವುದು ಸರಿ ಉತ್ತರ ಆಗ್ತದ ಅಂತ ನೋಡ್ಕೊತ ಬಂದಾಗ ಸರ್ 15ಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ ಯಾವ ತರ ಇದೆ ಅಂತ ಹೇಳಿ ನೋಡ್ಕೊತ ಬಂದಾರಿ. ಹಾಗಾದ್ರೆ 15ಕ್ಕೆ ಸಂಬಂಧಪಟ್ಟಂತದ್ದು ಸರಿ ಉತ್ತರ ಯಾವ್ದಾಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ ಇದ್ರ ಒಳಗಡೆ ಡಿ ಇದಕ್ಕ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 16 ಸಂಬಂಧಪಟ್ಟಂತ ಸರಿ ಉತ್ತರ ಯಾವ್ದಾಗ್ತದ ಅಂತ ನೋಡ್ಕೊತ ಬಂದಾಗ ಈ ತರ ಒಂದು ಚಿತ್ರ ಇದೆ. ಇದಕ್ಕೆ ಸಂಬಂಧಪಟ್ಟಂತದ್ದು ಇಲ್ಲಿ ಚೌಕ ಈ ತರ ಇಲ್ಲಿ ಬಂದಿದೆ ಅದು ಸೈಡಿಂಗು. ನೆಕ್ಸ್ಟ್ ತ್ರಿಭುಜ ಈ ತರ ಐತಿ. ಇನ್ನು ನೆಕ್ಸ್ಟ್ ಯಾವ ತರ ಚೇಂಜಸ್ ಆಗ್ತದಪ್ಪ ಅಂದ್ರೆ ಇದರ ಅಪೋಸಿಟ್ ಇದು ಈ ತರ ಇದೆಯಪ್ಪ ಅಂದ್ರೆ ಇದು ಈ ತರ ಈ ಸೈಡ್ ಹೋಗ್ಬೇಕು. ಹೀಗಾಗಿ ಸಿ ಇದಕ್ಕ ಸರಿ ಉತ್ತರ ಆಗ್ತದ. ಇನ್ನು ಕ್ವಶನ್ ನಂಬರ್ 17ಕ್ಕೆ ಸಂಬಂಧಪಟ್ಟಂತದ್ದು ಸರಿ ಉತ್ತರ ಯಾವ್ದಾಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ 17ಕ್ಕೆ ಸಂಬಂಧಪಟ್ಟಂತದ್ದು ಚೌಕ ಆಯ್ತು, ಅದ್ರ ಒಳಗಡೆ ಡಯಾಗ್ನಲ್ಸ್ ಬಂದಿದಾವ, ಈ ತರ ಭುಜ ಪಂಚಭುಜಾಕೃತಿ ಐತಿ. ನೆಕ್ಸ್ಟ್ ಏನ್ ಚೇಂಜಸ್ ಆಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ ಅದ್ರ ಒಳಗಡೆ ಕೂಡ ನಮಗ ಡಯಾಗ್ನಲ್ಸ್ಗಳು ಬರ್ಬೇಕು. ಸರಿಯಾಗಿರುವುದು ಆಪ್ಷನ್ಸ್ ಡಿ ಇದಾಗೈತಿ. ಪ್ರಶ್ನೆ ಸಂಖ್ಯೆ 18 ನೋಡ್ರಿ. 18ಕ್ಕೆ ಸಂಬಂಧಪಟ್ಟಂತದ್ದು ಸರಿ ಉತ್ತರ ಯಾವ್ದಾಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ ಯಾವ್ದು ಸರಿ ಉತ್ತರ ಆಗ್ತದೆ ಇಲ್ಲಿ ಪ್ರಶ್ನೆ ಸಂಖ್ಯೆ 18 ಒಳಗಡೆ ಈ ತರ ಇರುವಂತ ಚಿತ್ರ ಇದಕ್ಕ ಬಿ ಏನಾಗ್ತದಪ್ಪ ಅಂದ್ರ ಸರಿಯಾದ ಉತ್ತರ ಆಗ್ತದ. ನೆಕ್ಸ್ಟ್ ಕ್ವಶನ್ ನಂಬರ್ 19. 19ಕ್ಕೆ ಸಂಬಂಧಪಟ್ಟಂತದ್ದು ಸರಿ ಉತ್ತರ ಯಾವ್ದಾಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ 19ಕ್ಕ ಇಲ್ಲಿರುವಂತ ಚಿತ್ರಗಳನ್ನ ನೋಡ್ಕೋತ ಬಂದಾಗ ಇಲ್ಲಿ ಒಂದಿದೆ, ನೆಕ್ಸ್ಟ್ ಇದು ಎರಡಾಗಿದೆ, ಇದು ಅಪೋಸಿಟ್ ಬಂದಿದೆ. ಹಾಗಾದ್ರೆ ನಮಗ ಸರಿ ಉತ್ತರ ಯಾವ್ದಾಗ್ತದಪ್ಪ ಅಂದ್ರೆ ಇಲ್ಲಿ ನೋಡಿದಾಗ ಇದರ ಅಪೋಸಿಟ್ ಇದು ಬರ್ಬೇಕಂದ್ರ ಆಪ್ಷನ್ ಸಿ ಇದಕ್ಕ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ 20ನೇ ಪ್ರಶ್ನೆಕ ಸರಿ ಉತ್ತರ ಯಾವ್ದಾಗ್ತದ ಅಂತೇಳಿ ನೋಡ್ಕೊತ ಬಂದಾಗ 20ಕ್ಕೆ ಯಾವುದು ಸರಿ ಉತ್ತರ ಆಗ್ತದ? ಚಿತ್ರವನ್ನು ಸರಿಯಾಗಿ ಅಬ್ಸರ್ವ್ ಮಾಡ್ಕೋತ ಬರ್ರಿ. ಈ ಥರ ಏರೋ ಮಾರ್ಕ್ಸ್ಗಳು ಇದಾವೆ. ಈ ಏರೋ ಮಾರ್ಕ್ ಇದು ಈ ಸೈಡ್ ಹೋಗಿದೆ. ಇಲ್ಲಿ ಕೆಳಗಡೆ ಇರೋ ಏರೋ ಮಾರ್ಕ್ ಏನಾಗಬೇಕಪ್ಪ ಅಂದ್ರೆ ಮೇಲೆ ಹೋಗ್ಬೇಕು. ಮೇಲೆ ಹೋಗಿದ್ದು ಎಲ್ಲಿ ಐತಿ ಇದ್ರಾಗ? ಆಪ್ಷನ್ಸ್ ಡಿ ದಾಗೈತಿ. ಇದು ಕೆಳಗಡೆ ಐತಿ. ನೆಕ್ಸ್ಟ್ ಇದು ಮೇಲೆ ಹೋಗ್ಬೇಕು. ಮೇಲೆ ಹೋಗಿದ್ದು ಡಿದಾಗಿದೆ. ನೆಕ್ಸ್ಟ್ 21. 21ಕ್ಕೆ ಸಂಬಂಧಪಟ್ಟಂಥದ್ದು ಸರಿ ಉತ್ತರ ಯಾವ್ದಾಗ್ತದ ಅಂತೇಳಿ ನಾವು ನೋಡ್ಕೊತ ಬಂದಾಗ 21 ಈ ಥರ ಸ್ಟಾರ್ ಇಲ್ಲಿದೆ, ಇದು ಅದರ ಅಪೋಸಿಟ್ ಇದು ಇಲ್ಲಿ ಬಂದಿದೆ. ಹಾಗಾದರೆ ಇದು ಇಲ್ಲಿದೆ. ಹಾಗಾದರೆ ನೆಕ್ಸ್ಟ್ ನಮಗೆ ಎಲ್ಲಿ ಬರ್ಬೇಕಪ್ಪ ಅಂತೇಳಿ ನೋಡ್ಕೊತ ಬಂದಾಗ ಇದರ ಅಪೋಸಿಟ್ ಇದು, ಹೀಗಾಗಿ ಸಿ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ 22. 22ಕ್ಕೆ ಸಂಬಂಧಪಟ್ಟಂಥದ್ದು ಸರಿ ಉತ್ತರ ಯಾವ್ದಾಗ್ತದ ಅಂತೇಳಿ ನೋಡ್ಕೊತ ಬಂದಾಗ ಇಲ್ಲಿ ತ್ರಿಭುಜ ಇತ್ತು, ಲೆಫ್ಟ್ ಸೈಡಿಗೆ ಸೈಡಿಂಗ್ ಆಗಿದೆ. ಇದು ವೃತ್ತ ಇದೆ, ಲೆಫ್ಟ್ ಸೈಡಿಗೆ ಸೈಡಿಂಗ್ ಆಗಿದೆ ಯಾವುದು? ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ 23. 23ಕ್ಕೆ ಸಂಬಂಧಪಟ್ಟಂಥದ್ದು ಸರಿ ಉತ್ತರ ಯಾವ್ದಾಗ್ತದ ಅಂತೇಳಿ ನಾವು ನೋಡ್ಕೊತ ಬಂದಾಗ 23ಕ್ಕೆ ಸಂಬಂಧಪಟ್ಟಂಥ ಸರಿ ಉತ್ತರ ಯಾವುದಪ್ಪ ಅಂದರೆ ಬಿ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ 24ನೇ ಪ್ರಶ್ನೆಗೆ ಸರಿ ಉತ್ತರ ಯಾವ್ದಾಗ್ತದ ಅಂತೇಳಿ ನೋಡ್ಕೊತ ಬಂದಾಗ ಚಿತ್ರವನ್ನು ಸರಿಯಾಗಿ ಅಬ್ಸರ್ವ್ ಮಾಡ್ಕೊತ ಬರ್ರಿ. ಇದು ಎಪ್ ಎಪ್ ಅನಿಸ್ತಿರ್ತದಲ್ಲ, ಸುಮ್ಮ ಎಪ್ ಅದರ ಅಪೋಸಿಟ್ ಆಗಿದೆ. ಈ ಥರ ಚಿತ್ರ ಇದೆ, ಇದರ ಅಪೋಸಿಟ್ ಆಗ್ಬೇಕೀಗ. ಇದರ ಅಪೋಸಿಟ್ ಇರುವುದು ಎಲ್ಲಿದೆ ಅಂತೇಳಿ ನೋಡ್ರಿ. ಇದು ಹಿಂಗದಂದ್ರೆ ನೆಕ್ಸ್ಟ್ ಅದು ಹಿಂಗೆ ಬರ್ಬೇಕು. ಈ ಥರ ಇರುವುದು ಆಪ್ಷನ್ಸ್ ಡಿ ಇದಾಗೈತಿ. ಇನ್ನು ಕೊನೆಯ ಪ್ರಶ್ನೆ 25ನೇ ಪ್ರಶ್ನೆ. 25ನೇ ಪ್ರಶ್ನೆ ಯಾವ ಥರ ಇದೆ ಅಂತೇಳಿ ನಾವು ನೋಡ್ಕೊತ ಬಂದಾಗ 25ಕ್ಕೆ ಸರಿ ಉತ್ತರ ಯಾವ್ದಾಗ್ತದಪ್ಪ ಅಂದ್ರೆ ಇದಕ್ಕೆ ಎ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಇದರ ಅಪೋಸಿಟ್ ಅದನ್ನು ಮಾಡ್ರಿ. ಇನ್ನು ಕೊನೆ ಇಲ್ಲಿ ಇನ್ನೊಂದು ಎರಡು ಪ್ರಶ್ನೆ ಇದಾವು. ಅಂದ್ರೆ ಒಂದೊಂದು ಚಾಪ್ಟರ್ಗೆ 25 25 ಪ್ರಶ್ನೆಗಳು ಹೇಳ್ತಿರ್ತಾನೆ. ಒಳಗಡೆ ಒಂದೊಂದು ಎರಡು ಕ್ವಶನ್ಸ್ಗಳು ಹೆಚ್ಚಿಗೆ ಸ್ಕ್ಯಾನ್ ಆಗಿರ್ತಾವೆ, ಅವು ಕೂಡ ಇಲ್ಲಿ ಹೇಳ್ಕೊತ ಬರ್ತಾನೆ. 26 ಇದಕ್ಕೆ ಡಿ ಸರಿ ಉತ್ತರ ಆಗ್ತದ. ಇನ್ನು ಕೊನೆಯ ಪ್ರಶ್ನೆ 27. 27ಕ್ಕೆ ಸಂಬಂಧಪಟ್ಟಂಥದ್ದು ರೈಟ್ ಆನ್ಸರ್ ಯಾವ್ದಾಗ್ತದ ಅಂತೇಳಿ ನೋಡ್ಕೊತ ಬಂದಾಗ ಈ ಥರ ಇರೋ ತ್ರಿಭುಜ ಅದ್ರ ಒಳಗಡೆ ಇದೆ, ಈ ಆಕೃತಿ ಹೊರಗಡೆ ಇದೆಯಪ್ಪ ಅಂದ್ರೆ ಇದು ಏನಾಗಬೇಕಪ್ಪ ಅಂದ್ರೆ ಒಳಗಡೆ ಹೋಗ್ಬೇಕು. ಹಾಗಾದ್ರೆ ಇದಕ್ಕೆ ಸರಿ ಉತ್ತರ ಯಾವ್ದಾಗ್ತದಪ್ಪ ಅಂದ್ರೆ ಆಪ್ಷನ್ಸ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದ. ಈ ಥರ ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂಥ ಮಾನಸಿಕ ಸಾಮರ್ಥ್ಯ ಪ್ರಶ್ನೆಗಳನ್ನು ಕೇಳ್ತಿರ್ತಾನೆ. ಇವು ಭಾಗ 5ರ ಒಳಗಡೆ ಕೇಳುವಂಥ ಪ್ರಶ್ನೆಗಳು. ಇನ್ನು ನೆಕ್ಸ್ಟ್ ಭಾಗ 6ಕ್ಕೆ ಸಂಬಂಧಪಟ್ಟಂಥ ನೆಕ್ಸ್ಟ್ ವಿಡಿಯೋಗಳನ್ನು, ನೆಕ್ಸ್ಟ್ ಪ್ರಶ್ನೆಗಳನ್ನು ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಿರ್ತಾನೆ. ಎಲ್ಲ ವಿಡಿಯೋಗಳು ಸಿಗ್ಬೇಕಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದಗಳು.